ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಅಲ್ಲ, ಏನು ಹೇಳ್ತಾ ಇಲ್ಲ.
ಕಿರು
ಜಾಗ ಇದೆ, ಕೊನೆಯಲ್ಲಿ ಹಾಡ್ತೀವಿ.
ಹಾಡು ಹಾಡು ಇದೆ.
ಇದು ರಂಗಗೀತೆಗಳ ಕಾರ್ಯಕ್ರಮ, ಚಿತ್ರಗೀತೆಗಳ ಕಾರ್ಯಕ್ರಮ ಅಲ್ಲ.
ಸ್ಪಂದನ
ಹಾಗಂತ ನನಗೆ ಚಿತ್ರಗೀತೆಗಳ ಮೇಲೆ ದ್ವೇಷ, ಸಿಟ್ಟು, ಮುಜುಗರ ಅಲ್ಲ. ಅದರ ಒಂದು ಸ್ನೇಹಿತರೇ ಬೇರೆ, ಅಂದರೆ ನೀವಲ್ಲ, ವಾದ್ಯಗಳು, ಪಕ್ಕವಾದ್ಯಗಳೇ ಬೇರೆ. ಇದಿಷ್ಟರಲ್ಲಿ ಚಿತ್ರಗೀತೆ ಆಗಲ್ಲ ಅಷ್ಟೇ. ಧನ್ಯವಾದ. ಮುಂದೆ
ಸ್ಪಂದನ ತಂಡದ ಒಂದು ಕಿರು ಪರಿಚಯ ನೀಡೋದಕ್ಕೆ ಇಷ್ಟಪಡ್ತೇನೆ. ಹವ್ಯಾಸಿ ರಂಗ ತಂಡಗಳಲ್ಲಿ 50 ವಸಂತಗಳನ್ನು ಪೂರೈಸಿ 51ನೇ ವರ್ಷಕ್ಕೆ ಕಾಲಿಟ್ಟಿರುವಂತ ಬಹಳ ಕಡಿಮೆ ರಂಗ ತಂಡಗಳಲ್ಲೂ ಸ್ಪಂದನ ತಂಡವು ಒಂದು ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಒಂದು ಕನ್ನಡ ತಂಡ, ನಾಟಕ ತಂಡ 50 ವರ್ಷಗಳ ಸತತವಾಗಿ, 51 ವರ್ಷಗಳ ಸತತವಾಗಿ ನಾಟಕ ನಡೆಸ್ತಾ ಬೆಂಗಳೂರಿನಾದ್ಯಂತ, ರಾಜ್ಯಾದ್ಯಂತ, ಬೇರೆ ರಾಜ್ಯಗಳಲ್ಲೂ ಹಾಗೂ ಅಲ್ಲದೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಹೆಸರುವಾಸಿಗಿರುವಂತ ಒಂದು ಪ್ರಮುಖ ತಂಡಗಳಲ್ಲಿ ಸ್ಪಂದನ ಮೇರು ತಂಡ ಹೇಳೋದಕ್ಕೆ ಹೆಮ್ಮೆ ಪಡ್ತೇವೆ. ಬಹಳಷ್ಟು ನಾಟಕಗಳು, ಒಂದು 25ರಿಂದ 30 ನಾಟಕಗಳಲ್ಲದೆ ಅಲ್ಲದೆ ಬೇರೆ ಪ್ರಾಕಾರಗಳು, ಜನಪದ ಪ್ರಾಕಾರಗಳು, ಸಾಮಾಜಿಕ ವಿಷಯಗಳನ್ನೊಳಗೊಂಡ ಪ್ರಾಕಾರಗಳು ಅಲ್ಲದೆ ಕಂಪನಿ ಶೈಲಿಯನ್ನು ಆಧರಿಸಿ ಒಂದು ಕಂಟೆಂಪ್ರರೈಸ್ಡ್ ವರ್ಕ್ ಅಂತಾನು ಕ್ರಿಯೇಟ್ ಮಾಡಿ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಬಂದಿದೆ. ಇತ್ತೀಚೆಗಷ್ಟೇ ನಾವು 50 ವರ್ಷದ ಸಂಭ್ರಮಕ್ಕಾಗಿ ಪಾರಿಜಾತ ನಾಟಕವನ್ನ ನಿರ್ದೇಶನ ಮಾಡಿದ್ರು ಜಯಶ್ರೀ ಮೇಡಮ್ ಅವರು. ಮುಂದೆ ಅವಕಾಶ ಸಿಕ್ಕಿದ್ರೆ ನಮ್ಮ ನಾಟಕಗಳನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡುವಂತಾಗಲಿ ಅಂತ ಕೇಳ್ಕೊಳ್ಳೋಣ. ಮುಂದಿನ ಒಂದು ಹಾಡು ಎಚ್ ಎಸ್ ವೆಂಕಟೇಶ್ ಮೂರ್ತಿರವರ ನಾಟಕ ರಚನೆ ಮಂಥರ ನಾಟಕದ ರೂಮಿ ಹರೀಶ್ ರವರ ಸಂಗೀತ ಸಂಯೋಜನೆಯಲ್ಲಿ.
ವೆಂಕಟೇಶ್ ಮೂರ್ತಿಯವರು ಭಾವಗೀತೆಗೆ ಮಾತ್ರ ಸಲ್ಲ ಅಲ್ಲ, ಅವರು ಅಲ್ಲಿಯೂ ಸಲ್ಲ, ಇಲ್ಲಿಯೂ ಸಲ್ಲ. ಎಷ್ಟು ಸೊಗಸಾಗಿ ಮಾಡಿದ್ದಾರೆ ಈ ಗೀತೆನ. ಇದು ರಂಗಗೀತೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಅವರಲ್ಲಿ ಒಂದು ಮಾತೃ ಹೃದಯ ಇದೆ, HSV ಅವರ ಹೃದಯದಲ್ಲಿ. ಸೊ ಆ ಮಾತೃ ಹೃದಯ ಅನ್ನೋದು ಆಗಾಗ ಹೀಗೆ ಸಾಹಿತ್ಯದ ಮೂಲಕ, ರಂಗಗೀತೆಯ ಮೂಲಕ ಇಣುಕು ನೋಡ್ತಾ ಇರುತ್ತೆ. ಹಾಗೆ ಇದು. ಮೋಡ ಒಡಿದ ಮಳೆ ಹೆಂಗ ಬಂದವು,
ಬಂದಾವು ಬಂದಾವು.
ಮುಟ್ಟಿ ಒಡಿದ ಮರಿ ಹೆಂಗ ಬಂದವು,
ಬಂದಾವು ಬಂದಾವು.
ಮೋಡ ಒಡಿದ ಮರಿ ಹೆಂಗ ಬಂದವು, ಮೊಟ್ಟಿ ಒಡಿದ ಮರಿ ಹೆಂಗ ಬಂದವು, ಎದಿ ಹರಿದ ನದಿ ಹೆಂಗ ಹರಿದವು,
ಬಂದಾವು ಬಂದಾವು. ಬಂದಾವು ಬಂದಾವು. ಹರಿದಾವು ಹರಿದಾವು.
ತವಸಿಯದ ಬತ್ತಿ ಹೆಂಗ ಉರಿದವು, ಉಳಿ ಹೊಡತ ತಿನ್ನದೆ ಕಲ್ಲಿಗೆ ಕುಸಿರು ಬಂದಿತ. ತಾಯಿ ರಕ್ತ ಬಸಿದೆ. ಒಂದು ಸೆಕೆಂಡ್. ತಾಯಿ ರಕ್ತ ಬಸಿದೆ ಕೂಸಿಗೆ ಉಸಿರು ಬಂದಿತ,
ಬಂದಿತ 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 ಬಂದಿತ
ಬಂದಿತ ಬಂದಿತ. ನೀರಿನ ಕೊಡಪಾನ ಮೋಡ ಮಿಂಚಿನ ಖಡ್ಗ,
ಒಳಗ ಮಿಂಚಿನ ಖಡ್ಗ.
ತೆಂಕಣ ತಂಗಾಳಿಯೊಳಗ ಝಂಜಾವಾತ,
ಒಳಗ ಝಂಜಾವಾತ.
ತಿಳಕ ಒಳಗಿನ ಮಾತ, ಒಳಗಿನೊಳಗಿನ ಮಾತ. ದೀಪ ಲಕ್ಷ್ಮೀ ಯಾಕೋ ಹಿಂದ ನೆರಳಿನ ಸೆರಗು, ಅದ ಲೋಕಕ್ಕೆ ಬೆರಗು.
ದೀಪಲಕ್ಷ್ಮಿ ಯಾಕೋ ಇಂಥ ನೆರಳಿನ ಸೆರಗು, ಅದ ಲೋಕಕ್ಕೆ ಬೆರಗು.
ಜೀವನದಿ ಹೊಕ್ಕಳ ಅಲ್ಲಿ ಸಾವಿನ ಸುಳಿಯು, ಮ್ಯಾಲೆ ತಣ್ಣನೆ ಹೊಳೆಯು.
ಜೀವನದಿ ಹೊಕ್ಕಳಲ್ಲಿ ಸಾವಿನ ಸುಳಿಯು, ಮ್ಯಾಲೆ ತಣ್ಣನೆ ಹೊಳೆಯು.
ಮ್ಯಾಲೆ ತಣ್ಣನೆ ಹೊಳೆಯು.
ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ
ಯಾಕೋ?
ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು.
ನೆರಳಿನ ಸೆರಗು.
ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು.
ಲೋಕಕ್ಕೆ ಬೆಳಗು.
ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ
ಲೋಕಕ್ಕೆ ಬೆಳಗು.
ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು. ಮ್ಯಾಲೆ ತಣ್ಣನೆ ಹೊಳೆಯು.
ಲೋಕಕ್ಕೆ ಬೆರಗು. ಲೋಕಕ್ಕೆ ಬೆರಗು. ಲೋಕಕ್ಕೆ ಬೆರಗು. ಲೋಕಕ್ಕೆ ಬೆರಗು. ಲೋಕಕ್ಕೆ ಬೆರಗು.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.